ಕಲಿಪುರುಷನ ಜನನದ ಕಥೆಯನ್ನ ದತ್ತಾತ್ರೇಯ ಸಂಪ್ರದಾಯದ ಶ್ರೀ ಗುರುಚರಿತ್ರದಲ್ಲಿ ಈ ರೀತಿಯಾಗಿ ಹೇಳಲ್ಪಟ್ಟಿದೆ. ಒಮ್ಮೆ ಸೃಷ್ಟಿಕರ್ತ ಬ್ರಹ್ಮ ತನ್ನಲ್ಲಿರುವ ಎಲ್ಲ ನಕಾರಾತ್ಮಕತೆಗಳಾದ ದುರಾಸೆ, ಕಾಮ, ಅಹಂಕಾರ ಮುಂತಾದವುಗಳನ್ನು ತೆಗೆದುಹಾಕಲು ಆಳವಾದ ಯೋಗ ಮಾಡ್ತಾನೆ. ಅದರಲ್ಲಿ ಯಶಸ್ವಿ ಕೂಡ ಆಗ್ತಾನೆ. ಅವನಲ್ಲಿ ಚೂರು ಕೂಡ ಕೆಟ್ಟದು ಅನ್ನೋದು ಉಳಿದೇನೆ ಪೂರ್ತಿ ಶುದ್ಧ ಆಗ್ತಾನೆ. ಆದ್ರೆ ಅವನು ಕಣ್ತೆರೆದು ನೋಡಿದಾಗ ಅವನಿಂದ ಹೊರಹಾಕಲ್ಪಟ್ಟ ನಕಾರಾತ್ಮಕತೆ ತನ್ನದೇ ಆದ ರೂಪದಲ್ಲಿ ಪ್ರಕಟವಾಗಿ ಅದು ಅತ್ಯಂತ ಅಶುದ್ಧ, ವಿಲಕ್ಷಣ ಹಾಗೂ ತೀರಾ ಅಸಹ್ಯವಾಗಿ ಕಾಣುವಂತ ಜೀವಿಯಾಗಿ ಅಸಹ್ಯಕರ ಭಂಗಿಯಲ್ಲಿ ಬ್ರಹ್ಮನ ಮುಂದೆ ನಿಂತ್ಕೊಂಡಿರತ್ತೆ. ಬ್ರಹ್ಮ ಕೂಡ ಅಂತ ಅಸಹ್ಯವಾದ ಜೀವಿಯನ್ನ ಎಂದು ನೋಡಿರ್ಲಿಲ್ಲ. ಅದಕ್ಕೆ ಬ್ರಹ್ಮ ಯಾರು ನೀನು ಅಂತ ಕೇಳಿದಾಗ ವಿಚಿತ್ರವಾಗಿ ನಗ್ತಾ, ನೀವೇ ನನ್ನನ್ನ ಸೃಷ್ಟಿ ಮಾಡಿದಿರಿ, ನಿಮ್ಮಿಂದಲೇ ನಾನು ಅಸ್ತಿತ್ವಕ್ಕೆ ಬಂದಿದ್ದೇನೆ ಅಂತ ಹೇಳತ್ತೆ. ಆಗ ಬ್ರಹ್ಮ, ನಿನ್ನಂತ ಅಸಹ್ಯಕರವಾದ ಜೀವಿನ ನಾನು ಸೃಷ್ಟಿ ಮಾಡಲು ಸಾಧ್ಯವೇ ಇಲ್ಲ ಅಂತ ಹೇಳ್ತಾನೆ. ಆಗ ಆ ಜೀವಿ, ನಿಮ್ಮಿಂದ ಹೊರಹಾಕಲ್ಪಟ್ಟ ನಕಾರಾತ್ಮಕತೆಯ ಮೂರ್ತ ರೂಪ ನಾನು, ನೀವು ನಿಮ್ಮಿಂದ ನಕಾರಾತ್ಮಕತೆಯನ್ನು ಬೇರ್ಪಡಿಸಿದ ಕಾರಣ ನಾನು ಉತ್ಪತ್ತಿಯಾಗಿದ್ದೇನೆ. ಸೃಷ್ಟಿಕರ್ತನಾದ ನಿಮ್ಮ ಮನಸ್ಸಿನಲ್ಲಿ ಏನಿದೆಯೋ ಅದು ವಾಸ್ತವದಲ್ಲಿ ಪ್ರಕಟವಾಗತ್ತೆ. ನಾನು ನಿಮ್ಮ ನಕಾರಾತ್ಮಕತೆ, ನನ್ನನ್ನು ಸರಿಯಾಗಿ ನೋಡಿ ಅನ್ನತ್ತೆ. ಬ್ರಹ್ಮ ನಿನ್ನ ಹೆಸರೇನು ಅಂತ ಕೇಳಿದಾಗ ಆ ಜೀವಿ ಹೇಳತ್ತೆ, ನಾನು ಎಲ್ಲರನ್ನೂ ಅವರ ಕಾಲ ಅಂದ್ರೆ ವಿನಾಶದ ಕಡೆ ಕರ್ಕೊಂಡು ಹೋಗ್ತೀನಿ, ಆದ್ದರಿಂದ ನಾನು ನನ್ನನ್ನ ಕಲಿಪುರುಷ ಅಂತ ಕರ್ಕೊಳ್ಳೋಕೆ ಇಷ್ಟಪಡ್ತೀನಿ ಅನ್ನತ್ತೆ. ಬ್ರಹ್ಮನು ಕಲಿಪುರುಷನ ಉತ್ಪತ್ತಿಗೆ ಕಾರಣನಾದ ನಂತರ ಅವನಿಗೆ ಕೆಲವು ಪ್ರಶ್ನೆಗಳನ್ನ ಕೇಳ್ತಾನೆ. ನೀನೇಕೆ ಎಲ್ಲರನ್ನು ಅವರ ವಿನಾಶದ ಕಡೆ ಕರೆದೊಯ್ಯಲು ಬಯಸ್ತೀಯಾ? ಅದರ ಹಿಂದಿನ ನಿನ್ನ ಉದ್ದೇಶ, ಗುರಿ ಏನು ಅಂತ. ಆಗ ಕಲಿ, ಸಾಧಕರು, ಋಷಿಮುನಿಗಳು, ಭಕ್ತರು, ಆಧ್ಯಾತ್ಮ ಜೀವಿಗಳು ಯಾವುದೇ ರೀತಿಯ ನಕಾರಾತ್ಮಕ ಭಾವನೆಗಳನ್ನ ಹೊಂದಿರಲ್ಲ, ಭೌತಿಕ ದುರಾಸೆಗಳು ಇರಲ್ಲ, ಲೋಭ, ಕಾಮ, ಅಹಂಕಾರಗಳನ್ನ ಹೊಂದಿರಲ್ಲ, ಖಿನ್ನತೆ, ಗೊಂದಲಮಯ ಮನಸ್ಸಿಂದ ಮುಕ್ತರಾಗಿದ್ದು ಯಾವಾಗಲೂ ಅವರ ಮನಸ್ಸನ್ನ ದೇವರೆಡೆಗೆ ಕೇಂದ್ರೀಕರಿಸಿರ್ತಾರೆ ಮತ್ತು ಅವರು ಯಾವುದೇ ಜೀವಿನ ಕೊಲ್ಲೋದಿಲ್ಲ. ಅಂತಹ ಜನರನ್ನ ನಾನು ಇಷ್ಟಪಡಲ್ಲ, ಅವರ ಬಳಿ ಹೋಗೋದೂ ಇಲ್ಲ. ಆದ್ರೆ ದೇವರನ್ನು ಆರಾಧಿಸದ, ನಂಬದ, ಯಾವಾಗಲೂ ಭೌತಿಕ ಆಸೆಗಳಿಂದ ಬಂಧಿತರಾಗಿ ಲೋಭ, ಮೋಹ, ಅಹಂಕಾರಗಳಿಗೆ ದಾಸರಾಗಿದ್ದಾರೋ, ಯಾರು ಅಸ್ತವ್ಯಸ್ತ ಮನಸ್ಸನ್ನು ಹೊಂದಿದ್ದು ತಮ್ಮ ಮನರಂಜನೆಗಾಗಿ ಇತರ ಜೀವಿಗಳನ್ನು ಹಿಂಸಿಸುತ್ತಾರೋ, ಯಾರು ವೇದಶಾಸ್ತ್ರಗಳನ್ನು ಅನುಸರಿಸುವುದಿಲ್ಲವೋ, ಯಾರು ಗೋಮಾತೆಯನ್ನು ಕೊಲ್ಲುತ್ತಾರೋ, ಯಾರು ದೇವರನ್ನು ಪೂಜೆ ಮಾಡಿಯೂ ಸಹ ದೇವರೆಲ್ಲ ಬೇರೆ ಬೇರೆ, ಒಬ್ಬನಲ್ಲ ಎಂದುಕೊಂಡಿರುವರೋ ಅಂತಹವರನ್ನ ನಾನು ತುಂಬಾ ಇಷ್ಟಪಡ್ತೀನಿ ಮತ್ತು ಪ್ರಪಂಚವೆಲ್ಲ ಅಂತಹ ಜನರಿಂದನೇ ತುಂಬಿ ಹೋಗ್ಲಿ ಅಂತ ಬಯಸ್ತೀನಿ ಅಂತ ಹೇಳ್ತಾನೆ. ಇದನ್ನ ಕೇಳಿ ಕೋಪಿತನಾದ ಬ್ರಹ್ಮ ಕಲಿಪುರುಷನನ್ನ ನಾಶ ಮಾಡಲು ಕಾಲಕೂಟವೆಂಬ ಮಹಾವಿಷವನ್ನ ಸೃಷ್ಟಿಸ್ತಾನೆ. ತನ್ನನ್ನ ನಾಶ ಮಾಡಲು ಬ್ರಹ್ಮ ಕಾಲಕೂಟ ವಿಷವನ್ನ ತಯಾರು ಮಾಡಿದ್ದನ್ನ ನೋಡಿ ಕಲಿಪುರುಷ ಅಲ್ಲಿಂದ ಓಡೋಕೆ ಪ್ರಾರಂಭ ಮಾಡ್ತಾನೆ. ಬ್ರಹ್ಮ ಕೋಪದಿಂದ ಆ ವಿಷವನ್ನ ಅವನ ಕಡೆಗೆ ಎಸಿತಾನೆ. ಆದ್ರೆ ಆ ವಿಷ ಅವನನ್ನ ತಾಕ್ದೇನೆ ಕ್ಷೀರಸಾಗರದಲ್ಲಿ ಬಿದ್ಬಿಡತ್ತೆ. ಮುಂದೆ ಸಮುದ್ರ ಮಂಥನದ ಸಮಯದಲ್ಲಿ ಮತ್ತೆ ಆ ವಿಷ ಉಗಮವಾಗಿ ಅದನ್ನ ಶಿವ ಸೇವಿಸ್ತಾನೆ. ಕಾಲಕೂಟವನ್ನ ಸೃಷ್ಟಿಸಿದ ಕಾರಣ ಕಲಿಪುರುಷ ಆದದ್ದರಿಂದ ಶಿವ ಕಲಿಪುರುಷನ ಮೇಲೂ ಸ್ವಲ್ಪ ವಿಷವನ್ನ ಸುರಿತಾನೆ.
ನಂತರ ಹುಟ್ಟಿದ ಅಮೃತಕ್ಕಾಗಿ ದೇವಾಸುರರ ಮಧ್ಯೆ ಜಗಳ ನಡೀತಿರ್ಬೇಕಾದ್ರೆ
ಅಮೃತ ಕಲಿಪುರುಷನ ಮೇಲೆ ಬೀಳತ್ತೆ. ಕಾಲಕೂಟ ವಿಷದ ಕಾರಣ ಕಲಿಪುರುಷನ ದೇಹ ಬಹುತೇಕ ಸುಟ್ಟು ಹೋಗಿರುತ್ತೆ. ಆದರೆ ಅಮೃತದ ಕಾರಣದಿಂದ ದೇಹವನ್ನು ಕಳೆದುಕೊಂಡ ಅವನು ನಿರಾಕಾರನಾಗಿ ಅಮರನಾಗ್ತಾನೆ. ಹೀಗೆ ಅವನಿಂದ ಕಲಿಯುಗ ಸೃಷ್ಟಿಯಾಗಿ ಕಲಿಯುಗದ ಅಧಿಪತಿಯಾಗ್ತಾನೆ.